ಮಾರ್ಕ್ ಸ್ಯಾಂಡಲ್ವುಡ್ ಬಾದ್ಶಾ ಕಿಚ್ಚ ಸುದೀಪ್ ಅವರು ಆಕ್ಟ್ ಮಾಡಿರುವಂತಹ ಸಿನಿಮಾ. ಈಗಾಗಲೇ ಸಿನಿಮಾ ರಿಲೀಸ್ ಆಗಿದೆ. ಸಾಕಷ್ಟು ಮಂದಿ ಸಿನಿಮಾ ನೋಡಿ ಮೆಚ್ಚಿಕೊಂಡಿದ್ದಾರೆ. ಆದರೆ ಒಂದು ವಿಷಯ ಏನಪ್ಪಾ ಅಂದರೆ, ಕೆಲವರು ಮಾರ್ಕ್ ಸಿನಿಮಾದ ಬಗ್ಗೆ ಒಂದಷ್ಟು ನೆಗೆಟಿವ್ ಸ್ಪ್ರೆಡ್ ಮಾಡ್ತಿದ್ದಾರೆ. ಮೂವಿ ಚೆನ್ನಾಗಿಲ್ಲ, ಕಥೆ ಚೆನ್ನಾಗಿಲ್ಲ, ಫ್ಲಾಪ್ ಸಿನಿಮಾ ಅಂತ ಹೇಳಿ ಅನೇಕ ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ಗಳನ್ನು ಹಾಕ್ತಿದ್ದಾರೆ, ಪೋಸ್ಟ್ಗಳನ್ನು ಮಾಡ್ತಿದ್ದಾರೆ. ಆದರೆ ಮಾರ್ಕ್ ಸಿನಿಮಾ ನೋಡಿದವರಿಗೆ ಗೊತ್ತು ಅಸಲಿ ಕಥೆ. ಎಸ್, ಮಾರ್ಕಿಗೆ ಫುಲ್ ಮಾರ್ಕ್ಸ್ ಅನ್ನ ಕೊಡಬಹುದು. ಅಷ್ಟರ ಮಟ್ಟಿಗೆ ಚಿತ್ರವನ್ನ ಅತ್ಯದ್ಭುತವಾಗಿ ತೆರೆ ಮೇಲೆ ತಂದಿದ್ದಾರೆ ವಿಜಯ್ ಕಾರ್ತಿಕೇಯನ್. ಇನ್ನು ಮಾರ್ಕ್ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರು ಪೊಲೀಸ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಆದರೆ ಸಸ್ಪೆಂಡ್ ಆಗಿರುವಂತಹ police officer S P Ajay Markandeya ಪಾತ್ರವನ್ನ ಕಿಚ್ಚ ಸುದೀಪ್ ಅವರು ಅತ್ಯದ್ಭುತವಾಗಿ ನಿಭಾಯಿಸಿದ್ದಾರೆ. ಸಿನಿಮಾದಲ್ಲಿ ಸಸ್ಪೆಂಡ್ ಆಗಿದ್ರು ಅಥವಾ ಮತ್ತಲ್ಲಿದ್ರೂ ಕೂಡ ಸದಾ ಡ್ಯೂಟಿಯಲ್ಲಿರೋದೇ ಮಾರ್ಕ್ನ ಟ್ರೇಡ್ ಮಾರ್ಕ್. ಒಂದು ಸಾಂಗ್ ಮೂಲಕ ಕಿಚ್ಚ ಸುದೀಪ್ ಅವರ ರಗಡ್ ಎಂಟ್ರಿ ಆಗುತ್ತೆ ಸಿನಿಮಾದಲ್ಲಿ. ಎರಡು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ಅನ್ನ ಸೀಸ್ ಮಾಡಿ ಪೊಲೀಸರೇ ಸಂಕಷ್ಟಕ್ಕೆ ಸಿಲುಕಿದಾಗ ಪೊಲೀಸರ ನೆರವಿಗೆ ಬರೋದೇ ಸಸ್ಪೆಂಡ್ ಆಗಿರುವಂತಹ ಮಾರ್ಕ್. ಅಲ್ಲಿಂದ ಮಾರ್ಕ್ಗೆ ಹೊಸ ಹೊಸ ಟಾಸ್ಕ್ಗಳು ಶುರುವಾಗುತ್ತೆ. ಒಂದು ಕಡೆ ಪೊಲಿಟಿಷಿಯನ್ಸ್ ಮತ್ತು ರೌಡಿಗಳ ಅಟ್ಟಹಾಸ, ಇನ್ನೊಂದು ಕಡೆ ಕಿಡ್ನಾಪ್ ಆದಂತಹ ಹದಿನೆಂಟು ಮಕ್ಕಳನ್ನ ರಕ್ಷಿಸುವಂತಹ ದೊಡ್ಡ ಜವಾಬ್ದಾರಿ. ಇನ್ನು ಸಿನಿಮಾದಲ್ಲಿ ಸುದೀಪ್ ಅವರು ಈಗಾಗಲೇ ಹೇಳ್ದಂಗೆ ಸಸ್ಪೆಂಡೆಡ್ ಎಸ್ ಪಿ, ಹಾಗಾಗಿ ಎಲ್ಲೂ ಕೂಡ ಪೊಲೀಸ್ ಯೂನಿಫಾರ್ಮ್ ಅಲ್ಲಿ ಕಾಣಿಸ್ಕೊಳ್ಳುವುದಿಲ್ಲ. ಇಡೀ ಕಥೆ ನಡೆಯೋದು ಒಂದಷ್ಟು ಗಂಟೆಗಳ ಕಾಲ ಮಾತ್ರ. ಹೀಗಾಗಿ ಕಿಚ್ಚ ಸುದೀಪ್ ಹೆಚ್ಚು ಕಾಸ್ಟ್ಯೂಮ್ಸ್ ಅನ್ನ ಕೂಡ ಇಲ್ಲಿ ಬಳಸಿಲ್ಲ. ಆದರೂ ಸುದೀಪ್ ಅವರ ಸ್ಟೈಲ್, ಸ್ವ್ಯಾಗ್ ಮಾತ್ರ ಎಲ್ಲೂ ಮಿಸ್ಸೇ ಇಲ್ಲ. ಸುದೀಪ್ ಅವರ ಅಭಿಮಾನಿಗಳಿಗಂತೂ ಇದು ಸೂಪರ್ ಎಂಟರ್ಟೈನ್ಮೆಂಟ್. ಉದ್ದುದ್ದ ಡೈಲಾಗ್ಸ್ ಇಲ್ಲದೆ, ಬಿಲ್ಡಪ್ ಇಲ್ಲದೆ ತುಂಬಾನೇ ನೀಟಾಗಿ ಸಿನಿಮಾವನ್ನ ಪ್ರೆಸೆಂಟ್ ಮಾಡಲಾಗಿದೆ. ಎರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷದ ಸಿನಿಮಾ ಎಲ್ಲೂ ಕೂಡ ಬೋರ್ ಹೊಡೆಸೋದಿಲ್ಲ. ಆರಂಭದಿಂದ ಕೊನೆಯವರೆಗೂ ಕೂಡ ಚಿತ್ರ ನೋಡ್ಸ್ಕೊಂಡು ಹೋಗುತ್ತೆ. ಇನ್ನು ಸುದೀಪ್ ಅವರ ಹೊಸ ಹೇರ್ ಸ್ಟೈಲ್, ಮ್ಯಾನರಿಸಂ ಮಾತ್ರ ಅಭಿಮಾನಿಗಳಿಗೆ ಸಖತ್ ಕಿಕ್ ಕೊಡುತ್ತೆ. ಇಡೀ ಚಿತ್ರದಲ್ಲಿ ಸುದೀಪ್ ಅವರ ಆಕ್ಟಿಂಗಿಗೆ ಔಟ್ ಆಫ್ ಔಟ್ ಕೊಡಲೇಬೇಕು. ತುಂಬಾ ಎನರ್ಜೆಟಿಕ್ ಆಗಿ ಕಿಚ್ಚ ಸುದೀಪ್ ಅವರು ಕಾಣಿಸ್ಕೊಂಡಿದ್ದಾರೆ. ಇನ್ನು ಸಾಹಸ ದೃಶ್ಯಗಳಂತೂ ಅತ್ಯದ್ಭುತವಾಗಿದೆ. ಅದರಲ್ಲೂ ಕಿಚ್ಚ ಸುದೀಪ್ ಅವರು ಈ ಸಿನಿಮಾದಲ್ಲಿ ಮಸ್ತಾಗಿ ಡ್ಯಾನ್ಸ್ ಅನ್ನು ಕೂಡ ಮಾಡಿದ್ದಾರೆ. ಇನ್ನುಳಿದಂತೆ ಚಿತ್ರದ ತಾರಾಗಣದಲ್ಲಿ ಸಿಎಂ ಆಕಾಂಕ್ಷಿ ಅಂದರೆ ಆದಿಕೇಶವ ರೋಲನ್ನು ಪ್ಲೇ ಮಾಡಿದ್ದಾರೆ ಶೈನ್ ಟಾಮ್ ಚಾಕೋ, ಭದ್ರ ಆಗಿ ನವೀನ್ ಚಂದ್ರ, ಸೋಲೋಮನ್ ಆಗಿ ಯೋಗಿ ಬಾಬು, ಪೊಲೀಸ್ ಆಗಿ ಗೋಪಾಲ್ ಕೃಷ್ಣ ದೇಶಪಾಂಡೆ, ರುದ್ರ ಆಗಿ ವಿಕ್ರಾಂತ್ ಸಂತೋಷ್, ಗ್ಯಾಂಗ್ಸ್ಟರ್ ಸ್ಟೀಫನ್ ಆಗಿ ಗುರು ಸೋಮಸುಂದರಂ ಅಭಿನಯಿಸಿದ್ದಾರೆ. ಹಾಗೆಯೇ ನಟ ಪ್ರತಾಪ್ ನಾರಾಯಣ್, ಅಶ್ವಿನಿ ಹಾಸನ್, ರೋಶಿನಿ ಪ್ರಕಾಶ್ ಸೇರಿದಂತೆ ಎಲ್ಲರೂ ತಮ್ಮ ತಮ್ಮ ಪಾತ್ರಗಳಿಗೆ ಜೀವ ತುಂಬಿ ಅಭಿನಯಿಸಿದ್ದಾರೆ. ನಿಶ್ವಿಕಾ ನಾಯ್ಡು ಮಸ್ತ್ ಮಲೈಕಾ ಹಾಡೊಂದರಲ್ಲಿ ಮಾತ್ರ ಹೆಜ್ಜೆಯನ್ನ ಹಾಕ್ತಾರೆ.
ಆದರೆ ಮಾರ್ಕ್ ಸಿನಿಮಾ ಚೆನ್ನಾಗಿಲ್ಲ, ಥಿಯೇಟರ್ಗೆ ಜನನೇ ಬರ್ತಾ ಇಲ್ಲ, ನೋಡುವಷ್ಟರ ಮಟ್ಟಿಗೆ ಮಾರ್ಕ್ ತೆಗೆದುಕೊಂಡು ಹೋಗೋದಿಲ್ಲ ಅಂತ ಹೇಳಿ ಯಾರು ನೆಗೆಟಿವ್ ರಿವ್ಯೂವನ್ನು ಕೊಟ್ಟಿದ್ರೋ ಅದೆಲ್ಲವೂ ಕೂಡ ಸುಳ್ಳು ಅನ್ನೋದು ಸಿನಿಮಾ ನೋಡಿದವರಿಗೆ ಗೊತ್ತಾಗುತ್ತೆ. ಹಾಗಾಗಿ ಯಾರು ಇನ್ನು ಮಾರ್ಕ್ ಸಿನಿಮಾವನ್ನು ನೋಡಿಲ್ವೋ ದಯವಿಟ್ಟು ಯಾವುದೇ ರಿವ್ಯೂಗೆ ಅಥವಾ ನೆಗೆಟಿವ್ ಕಮೆಂಟ್ಸ್ಗೆ ತಲೆ ಕೆಡಿಸಿಕೊಳ್ಳದೆ ಮಾರ್ಕ್ ಸಿನಿಮಾವನ್ನು ನೋಡಿ. ಅದರಲ್ಲೂ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಂತೂ ಸಿನಿಮಾವನ್ನು ಮಿಸ್ ಮಾಡದೆ ನೋಡಲೇಬೇಕು.